ನಮ್ ಜೊತೆ ಮಾತನಾಡೋದಕ್ಕೆ ಸಚಿವರಾದ boseraju ಅವರಿದ್ದಾರೆ, ಅವ್ರಿಗೆ ಮಾತಾಡ್ಸೋಣ. ಸರ್, ಮೊದಲನೇದಾಗಿ ಗುತ್ತಿಗೆದಾರರು ಕೆಲವೊಂದಿಷ್ಟು ಆರೋಪ ಮಾಡ್ತಿದ್ದಾರೆ, ನಿಮ್ಮ ಸರ್ಕಾರದ ಕೆಲವೊಂದು ಇಷ್ಟು ಇಲಾಖೆಗಳಲ್ಲಿ ಕಮಿಷನ್ ದಂಧೆ ಹೆಚ್ಚಾಗಿದೆ ಅಂತ ಆರೋಪ ಮಾಡ್ತಿದ್ದಾರೆ ಸರ್, ಇದ್ರ ಬಗ್ಗೆ.
ಈಗ ಬಂದಿರತಕ್ಕಂಥದ್ದು ಕೆಲವು ಇಲಾಖೆಗಳು ಅಂತ ಹೇಳಿ ಬರ್ತದೆ. ಆಯಾ ಇಲಾಖೆಯವರು ಅದಕ್ಕೆ ಸ್ಪಷ್ಟನೆ ಕೊಡಬೇಕು. ನಮ್ಮ ಇಲಾಖೆ ಮೇಲೆ ಬಂದಿರತಕ್ಕಂಥ ಆಪಾದನೆಗೆ ನಾನು ಈಗಾಗಲೇ ಅವ್ರ ಜೊತೆಯಲ್ಲಿ ಮಾತಾಡಲಿಕ್ಕೆ ನಮ್ಮ ಕಾರ್ಯದರ್ಶಿಗಳಿಗೆ ನಾನು ಅವ್ರು ಕರೆದು ನಾವು ಮಾತಾಡಿ ನಾವು ಯಾವ ರೀತಿಯಾಗಿ ಈ ವರ್ಷದಲ್ಲಿ ಬಂದಿರತಕ್ಕಂಥ ಅನುದಾನ ಮತ್ತೆ ಇರ್ತಕ್ಕಂಥ ಪೆಂಡಿಂಗ್ ಬಿಲ್ಸ್ ನಾವು ಕ್ಲಿಯರ್ ಮಾಡಬೇಕೆಂಬುದು ನನ್ನ ಉದ್ದೇಶ ಇತ್ತು. ಹೋದ ಸಾಲ ಸಹಿತ ಈ ಸಾಲ ಸಹಿತ ಅವ್ರನ್ನ ಕರಿಬೇಕೆಂಬ ಉದ್ದೇಶ ನನಗಿತ್ತು. ಅಷ್ಟರ ಒಳಗಾಗಿ ಈ ರೀತಿಯಾಗಿ ಅವರು ಸ್ಟೇಟ್ಮೆಂಟ್ ಮಾಡಿದ್ರೆ ಅಂತ ಹೇಳಿ ನಿಮ್ಮ ಮಾಹಿತಿ ನನಗೆ ಇವತ್ತು ಸಿಕ್ಕಿದೆ. ನಾನು ಇವತ್ತು ಕರಿತೀನಿ, ಈ ವಾರದಲ್ಲಿ ಅವ್ರನ್ನ ಕರೆದು ಮಾತಾಡಿ ಅದ್ರ ಬಗ್ಗೆ ಏನು ಅವರು ಯಾವ ಆಧಾರದ ಮೇಲೆ ಅವ್ರು ಹೇಳಿದ್ರು ಎಂಬುದನ್ನು ನಾನು ತಿಳ್ಕೊತೀನಿ.
ಸರ್, ನಿಮ್ಮ ಮಗನ ಹಸ್ತಕ್ಷೇಪ ಇದೆ ಅಂತ ಕೂಡ ಹೇಳ್ತಿದ್ದಾರೆ.
ನೋಡಿ, ಯಾರು ಎಲ್ಲರಿಗೂ ಹೇಳೋದು ಯಾವುದು ಹಸ್ತಕ್ಷೇಪ ನನ್ನ ಇಲಾಖೆಯಲ್ಲಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ನಾನೇ ನೇರವಾಗಿ ಡೈರೆಕ್ಟ್ ಆಗಿ ನಾವು ಡೈರೆಕ್ಷನ್ಸ್ ಕೊಡ್ತಿರ್ತೀನಿ. ಅದು ಕಾನೂನಿನ ಪ್ರಕಾರ ಕಾನೂನಿನ ಅನ್ವಯಿಸಿ ಸಂವಿಧಾನದ ಪರವಾಗಿ ಅವ್ರು ನಮ್ಮವರು ನಮ್ಮ ಇಲಾಖೆ ಮುಂದುವರಿತದೆ.
ಸರ್, ಈ ಹಿಂದೆ ಬಿಜೆಪಿ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ನೀವು 40% ಕಮಿಷನ್ ತೆಗೆದುಕೊಳ್ತಿದ್ದಾರೆ ಅಂತ ಆರೋಪ ಮಾಡಿದ್ರಿ. ಈಗ ಮತ್ತೆ ಗುತ್ತಿಗೆದಾರರು ಅಲ್ಲಿಗಿಂತ ಇಲ್ಲಿ ಹೆಚ್ಚು ಕಮಿಷನ್ ಇದೆ ಅಂತ ಆರೋಪ ಮಾಡ್ತಿದ್ದಾರೆ.
ಅದೇ ಮಾಡಲಿ, ಅದಕ್ಕೆ ಆಧಾರ ಕೊಡಬೇಕಲ್ಲ. ಎಲ್ಲಿ ಮಾಡಿದ್ರು, ಯಾವ ರೀತಿ ಮಾಡಿದ್ರು, ಯಾರು ಮಾಡ್ತಾ ಇದಾರ, ಎಲ್ಲಿ ಆಗಿದೆ, ಯಾರು ಕೊಟ್ರು, ಅವನ್ನೆಲ್ಲ ಹೇಳ್ಬೇಕಲ್ಲ. ಅದನ್ನೆಲ್ಲ ಅವ್ರು ಕೂಡ ಚರ್ಚೆ ಮಾಡ್ತೀನಿ. ಮಾಡಿದ್ರೆ ಅಂದ್ರೆ I will come back to you. ನಿಮ್ಗೆಲ್ಲ ಮತ್ತೆ ಚಾನಲ್ ಎಲ್ಲ ಕರೆದು ನಿಮ್ಮ ಜೊತೆಯಲ್ಲಿ ಮಾತಾಡ್ತೀವಿ, ಅವರು ನಾವು ಕೂಡ ಮಾತಾಡೋದು ಹೇಳ್ತೀನಿ.
ಸರ್, ಎಲ್ಲ ಒಂದ್ ಕಡೆ ನಿನ್ನೆ ರಾಯರೆಡ್ಡಿ ಅವರ ಹೇಳಿಕೆ ಆಗಿರ್ಬೋದು, ಮತ್ತೆ ಇವತ್ತು ಗುತ್ತಿಗೆದಾರರು ಕಮಿಷನ್ ಆರೋಪ ಮಾಡ್ತಾರೆ, ಇದೆಲ್ಲವೂ ಕೂಡ ಸರ್ಕಾರಕ್ಕೆ ಮುಜುಗರ ತರ್ತಿಲ್ವಾ?
ನೋಡಿ, ರಾಯರೆಡ್ಡಿ ಅವರು ಜವಾಬ್ದಾರಿ ತಂದು ಹಿರಿಯ ನಾಯಕರಿದ್ದಾರೆ. ಅವರು ಮಾತನಾಡಿರ್ತಕ್ಕಂಥ ಈಗಾಗಲೇ ನಿನ್ನೆ ನಾವು ಅವ್ರ ಹತ್ರ ಮಾತಾಡಿದ್ವಿ. ಕರ್ನಾಟಕದಲ್ಲಿ ಹಿಂದೆಂದೂ ಇಲ್ಲದಂಥ ರೀತಿಯಲ್ಲಿ ಹಿಂದಿನ ಸರ್ಕಾರದಲ್ಲಿ ಭ್ರಷ್ಟಾಚಾರ ಆಗಿದೆ, ಹಾಗಾಗಿ ಕರ್ನಾಟಕದಲ್ಲಿ ಭ್ರಷ್ಟಾಚಾರ ಹೆಚ್ಚಾಗಿದೆ ಅಂತ ನಾನು ಮಾತಾಡಿದ್ದೀನಿ. ಈ ಸರ್ಕಾರದಲ್ಲಿ ಆಗಿದೆ ಅಂತ ನಾನು ಮಾತಾಡಿಲ್ಲ ಅಂತ ಹೇಳ್ತಿದ್ದಾರೆ ಅವರು ಹೇಳ್ತಾ ಇದ್ದಾರೆ.
ಸರ್, ಒಂದ್ ವೇಳೆ ಗುತ್ತಿಗೆದಾರರು ಏನಾದ್ರೂ ಕಮಿಷನ್ ತೆಗೆದುಕೊಂಡಿರೋದು ಏನಾದ್ರೂ ಪ್ರೂವ್ ಮಾಡಿದ್ರೆ ನಿಮ್ಮ ನಡೆ?
ಅದಕ್ಕೆ ನಾನು ಹೇಳಿದ್ನಲ್ಲ, ಈಗ ಅವ್ರು ಕರೆಸಿ ಅವ್ರ ಹತ್ರ ಮಾತಾಡಿದ ನಂತರ ಅವ್ರು ಏನು ಆಧಾರಗಳ ಮೇಲೆ ಹೇಳಿದ್ರು, ಯಾರು ಮಾತಾಡಿದ್ರು, ಯಾರು ಹೇಳಿದ್ರು, ಯಾರು ತಗೊಂಡಿದ್ರು ಅಂತ ಹೇಳಿ ತಿಳಿದ ಮೇಲೆ I will take a very serious action. ಮತ್ತು ನಿಮಗೆಲ್ಲ ನಿಮ್ಮ ಗಮನಕ್ಕೂ ಸಹಿತ ನಾನು ತರ್ತೀನಿ.
ಎಸ್, ಇದಾಗಿತ್ತು ಸಚಿವರಾದಂತ boseraju ಅವರ ಸ್ಪಷ್ಟನೆಗಳು. ಕ್ಯಾಮರಾ ಪರ್ಸನ್ ಸೂರ್ಯಪ್ರಕಾಶ್ ಜೊತೆ ಓಂ ವಿವೇಕಾದಿತ್ಯ ಕಾರ್ಲೇಕರ್, Ashwaveega News, ಬೆಂಗಳೂರು.